ayoddye BJP ಸೋಲಿಗೆ ಕಾರಣವೇನು? ಅಭ್ಯರ್ಥಿ ಸಂವಿಧಾನ ಬದಲು ಹೇಳಿಕೆ ಬಿಜೆಪಿಗೆ ಮುಳುವಾಯಿತೇ? ಮಂದಿರವನ್ನು ನಿರ್ಮಿಸಲು ಭೂ ಸ್ವಾಧೀನಕ್ಕೆ ರಾಮನೂರಿನ ಜನರ ಅತೃಪ್ತಿ. ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ. ಲಕ್ನೋ: ಅಯೋಧ್ಯೆಯ ram ಮಂದಿರವೇ BJP ಗೆಲುವಿಗೆ ದೊಡ್ಡ ಕೊಡುಗೆ ನೀಡಲಿದೆ ಎಂದು ನಂಬಿದ್ದ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಸೋಲಾಗಿದ್ದು ಹಲವು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹಾಗಿದ್ದರೆ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಸೋಲು ಅನುಭವಿಸಲು ಕಾರಣವಾದ ಅಂಶಗಳೇನು? ಮೊದಲನೇದಾಗಿ ಸಂವಿಧಾನ ಬದಲಾವಣೆ ಘೋಷಣೆ. ಫೈಜಾಬಾದ್ ಕ್ಷೇತ್ರದ BJP ಅಭ್ಯರ್ಥಿ ಲಲ್ಲು ಸಿಂಗ್ ತಮ್ಮ ಪ್ರಚಾರ ಭಾಷಣದಲ್ಲಿ ಸಂವಿಧಾನದ ಬದಲಾವಣೆಗೆ 400 ಸ್ಥಾನಗಳು ಅಗತ್ಯವಿದೆ ಎಂದಿದ್ದರು. ಈ ಹೇಳಿಕೆ ಬಿಜೆಪಿಗೆ ಮುಳುವಾಯಿತು ಎಂದು ವಿಶ್ಲೇಷಕರು ಹೇಳುತ್ತಾರೆ. ಎರಡನೆಯದು ಭೂ ಸ್ವಾಧೀನದ ಬಗ್ಗೆ ಅಸಮಾಧಾನ. ram mandira ನಿರ್ಮಾಣಕ್ಕೆಂದು ಅಯೋಧ್ಯೆಯಲ್ಲಿ ಭಾರೀ ಪ್ರಮಾಣದ ಭೂ ಸ್ವಾಧೀನ ನಡೆದಿದೆ. 100 ವರ್ಷಗಳಿಂದಲೂ ಅಲ್ಲೇ ನೆಲೆಯೂರಿದ್ದ ಕುಟುಂಬಗಳನ್ನು ಸ್ಥಳಾಂತರಿಸಲಾಗಿದೆ. ಅವರಿಗೆ ಸರಿಯಾದ ಪರಿಹಾರವನ್ನು ನೀಡಿರಲಿಲ್ಲ. ಇದೆಲ್ಲವೂ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಯಿತು ಎನ್ನಲಾಗುತ್ತಿದೆ. ಮೂರನೆಯದು ಸ್ಥಳೀಯ ಸಮಸ್ಯೆಗಳ ನಿರ್ಲಕ್ಷ್ಯ. BJP Ayodhya ಧಾಮದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡುತ್ತಾ ಅಲ್ಲಿಯ ಗ್ರಾಮೀಣ ಪ್ರದೇಶಗಳ ಮೇಲೆ ಜನರ ನೈತಿಕ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಲಿಲ್ಲ. ಹಾಗಾಗಿ ಇಲ್ಲಿಯ ಗ್ರಾಮೀಣದ ಮತದಾರರು ಬಿಜೆಪಿಗೆ ಮತ ನೀಡಿಲ್ಲ. ನಾಲ್ಕನೆಯದು ಸಮಾಜವಾದಿ ಪಕ್ಷದ ಅಭ್ಯರ್ಥಿ ಆಯ್ಕೆ. ಎಸ್ಪಿಯಿಂದ ಸ್ಪರ್ಧಿಸಿದ ಅವಧೇಶ್ ಪ್ರಸಾದ್ 9 ಬಾರಿ ಮಿಲ್ಕಿಪುರ್ ಹಾಗೂ ಸೋಹಾವಾಲ್ ವಿಧಾನಸಭಾ ಕ್ಷೇತ್ರದಿಂದ ಗೆಲುವು ಸಾಧಿಸಿದ್ದ ದಲಿತ ನಾಯಕ. ಅವರ ಜನಪ್ರಿಯತೆಯು ಬಿಜೆಪಿಗೆ ಸೋಲಿಗೆ ಕಾರಣವೆನ್ನಬಹುದು. ಐದನೇ ಅಂಕಿಅಂಶ ಜಾತಿವಾರು ಮತಗಳ ಹಂಚಿಕೆ. ಅವಧೇಶ್ ಸ್ಪರ್ಧೆಯಿಂದಾಗಿ ದಲಿತ, ಒಬಿಸಿ ಹಾಗೂ ಮುಸಲ್ಮಾನರ ಮತಗಳು ಎಸ್ಪಿ ಕಡೆಗೆ ಹಂಚಿಕೆಯಾಗಿದ್ದವು. ಬಿಜೆಪಿಗೆ ಕೇವಲ ಬ್ರಾಹ್ಮಣ ಹಾಗೂ ಠಾಕೂರ್ ಸಮುದಾಯದ ಮತಗಳಷ್ಟೇ ದೊರೆತವು. ಅಲ್ಲದೆ ಬಿಎಸ್ಪಿ ಕೂಡ ಬ್ರಾಹ್ಮಣ ಸಮುದಾಯದ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿತ್ತು. ಹಾಗಾಗಿ BJP ಮತಗಳು ವಿಭಜನೆಗೊಂಡವು. ಪ್ರತಿಪಕ್ಷದ ನಾಯಕ ಸ್ಥಾನಕ್ಕೆ ಅಖಿಲೇಶ್ ರಾಜೀನಾಮೆ. ಕನೌಜ್ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿರುವ ಎಸ್ಪಿ ಮುಖಂಡ ಅಖಿಲೇಶ್ ಅವರು ಕರ್ಹಲ್ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ಹಾಗೂ ಉತ್ತರ ಪ್ರದೇಶದ ಪ್ರತಿಪಕ್ಷ ನಾಯಕ ಸ್ಥಾನಕ್ಕೆ ರಾಜೀನಾಮೆ ನೀಡಲಿದ್ದು, ಅವರ ಸ್ಥಾನಕ್ಕೆ ಯಾರು ಬರಲಿದ್ದಾರೆ ಎಂಬುದು ಇನ್ನಷ್ಟೇ ನಿರ್ಧಾರವಾಗಬೇಕಿದೆ. ಜನರ ಭೂಮಿಗೆ ನ್ಯಾಯಯುತ ಬೆಲೆಯನ್ನು ನೀವು ಬಿಜೆಪಿಯವರು ಕೊಡಲಿಲ್ಲ. ಸುಳ್ಳು ಕೇಸ್ ಹಾಕಿ ಕೆಲವರಿಂದ ಭೂಮಿ ಒತ್ತುವರಿ ಮಾಡಿ ಕೊಂಡಿದ್ದರು. ಪವಿತ್ರ ಕೆಲಸಕ್ಕೆ ಎಂದು ಹೇಳಿಕೊಂಡು ಬಡವರನ್ನು ನಾಶ ಮಾಡಿದ್ದೀರಿ. ಇದೇ ಕಾರಣಕ್ಕೆ ಅಯೋಧ್ಯೆಯ ಜನ ನಿಮ್ಮನ್ನು ತಿರಸ್ಕರಿಸಿದ್ದಾರೆ. ಅಖಿಲೇಶ್ ಯಾದವ್, ಎಸ್ಪಿ ನಾಯಕ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.